ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಹಸಿದವರ ಹೊಟ್ಟೆ ತುಂಬಲಿ, ಹಾಲು ಅಮೂಲ್ಯ, ಕಲ್ಲಿಗೆ ಹಾಕಬೇಡಿ ಕೋರಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ. ಹಸಿವಿನಿಂದ ಬಳಲುತ್ತಿರುವ ಮಕ್ಕಳನ್ನು ಗುರುತಿಸಿ ಅವರಿಗೆ ಅನ್ನ ನೀಡುವ ಕೆಲಸ ಮಾಡಬೇಕೇ ಹೊರತು ಅಮೂಲ್ಯವಾದ ಆಹಾರ ಪದಾರ್ಥಗಳನ್ನು ಹ- ವ್ಯರ್ಥ ಹಾಳು ಮಾಡಬಾರದು ಎಂದು ಪಟ್ಟಣದ ಮಹಾಮನೆ ಬಳಗದ ಅಧ್ಯಕ್ಷ ಬಸವರಾಜ್ ಕೋಳಿ ಕೋರಿ ಹೇಳಿದರು.
ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಲ್ಲಿ ಬಸವ ಪಂಚಮಿ ಅಂತ ಬರ್ದಾರಲ್ಲ, ಹೌದಲ್ಲ? ಕ್ಯಾಲೆಂಡರ್ದಾಗ ಏನಿರುತ್ತ? ನಾಗರ ಪಂಚಮಿ ಅಂತೀರಿ, ಮತ್ತೆ ಇವ್ರು ಯಾಕೆ ಬಸವ ಪಂಚಮಿ ಅಂತಾರಲ್ಲ ಅವರು? ಹಾ, ನಾಗರ ಪಂಚಮಿ ಅನ್ನೋಕೆ ಹೋದಿಲ್ಲ ನಾವು, ಹೌದಲ್ವಾ? ಮತ್ತೆ ಬಸವ ಪಂಚಮಿ ಅಂತಾರಲ್ಲ ಅವರು. ಆಗಲೇ ಗಣೇಶ್ ಸರ್ ಹೇಳಿದ್ರು, ಹಾವು ರೈತನ ಸ್ನೇಹಿತ ಮಿತ್ರ ಅಂತ. ರೈತ ಬಿತ್ತಿದಂಥ ಬೆಳೆಗಳನ್ನ ಹಾಳು ಮಾಡ್ತಕ್ಕಂಥ ಕೀಟಗಳನ್ನ ತಿಂದು ಬದುಕುವುದು ಯಾವುದು? ಹಾವು. ಹಾವು ಹಾಲು ಕುಡಿತನದು ಇಲ್ಲ, ಅದರ ಆಹಾರ ಬೇರೆ, ಹೌದಲ್ವಾ? ನಾವು ಹಾ ಆಹಾರ ಹಾವನ್ನ ಗೌರವಿಸ್ಬೇಕು, ಆದರ ಹಾಲನ್ನ ಕುಡಿಯದಂತ ಹಾವಿಗೆ ಹಾಲನ್ನ ಎರಿಬಾರ್ದು. ಒಂದ್ ದಿವಸ ಹಾವಿನ ಮೂರ್ತಿ ಮಾಡಿ ಎರಿತೀರಿ, ಅದು ಎಂತಿದ್ದವ್ರು ತಗೋತೀರಿ ನೋಡ್ರಿ ಮನ್ಯಾಗ, ಬೆಳ್ಳಿ ಹೂವು, ಬಂಗಾರ ಹೂವು, ಬಂಗಾರದು. ಆಮೇಲೆ ಆರ್ಥಿಕವಾಗಿ ಸ್ವಲ್ಪ ದುರ್ಬಲರಿದ್ದವ್ರು ಏನ್ ಮಾಡಿರ್ತಾರ? ಮಣ್ಣಿನ ಮಾಡಿರ್ತಾರಲ್ವಾ? ಹಾ, ಹಾಲು ಕುಡಿತೈತೆ ಅನ್ನೋದು ಮಣ್ಣಿನ ಮೂರ್ತಿ ಮಾಡಿರ್ತೀವಿ, ಆಮೇಲೆ ಬಂಗಾರದ ಹಾವಿನ ಮೂರ್ತಿ ಮಾಡಿರ್ತೀವಿ, ಬೆಳ್ಳಿ ಮೂರ್ತಿ ಮಾಡಿರ್ತೀವಿ, ಕಲ್ಲಿನ ಮೂರ್ತಿ ಎಲ್ಲೆಲ್ಲ ಗಿಡದ ಕೆಳಗಿಟ್ಟಿರ್ತಾರ ನೋಡಿರಿ, ಹಾ ನೋಡಿರಲ್ಲವ? ಅದಕ್ಕೆ ಹಾಲು ಎರೆದ್ರ ಅದು ಸೇವನೆ ಮಾಡುತ್ತನೋ? ಇಲ್ಲ, ಹೌದಲ್ಲ? ಹಂಗಾರೆ ಹಾಲು ಯಾರಿಗ ಉಪಯೋಗ ಮಾಡ್ಬೇಕು? ನಾವು ಉಪಯೋಗ ಮಾಡ್ಬೇಕು. ಸಮತೋಲಿತ ಆಹಾರ ಅಂತ ಕೇಳಿರಿ, ಐದನೇ ಆರನೇ ಏಳನೇ ವಿಜ್ಞಾನದಾಗ ಪಾಠ ಬರುತ್ತಲ್ಲ, ಸಮತೋಲನ ಆಹಾರ ಅಂತ ಬರುತ್ತಲ್ಲ. ಆಹಾರ ಏನ್ ಮಾಡುತ್ತ ಮಗ? ಒಂದು ದೇಹವನ್ನ ಬೆಳೆಸುತ್ತ, ಎರಡನೇದ್ದು ಕೆಲಸ ಮಾಡೋದಕ್ಕ ದೇಹಕ್ಕೆ ಶಕ್ತಿಯನ್ನ ಕೊಡುತ್ತ, ಮೂರನೇದ್ದು ನಮಗ ರೋಗ ರುಜಿನಗಳು ಜಡ್ಡು ಅಂತಿರಲ್ಲ, ಅವು ಬಂದಾಗ ಅವು ಬರದಂತೆ ತಡೆಗಟ್ತಾವ. ಆಹಾರ ಪದಾರ್ಥಗಳು ಧಾನ್ಯಗಳಾಗಿರ್ಬೋದು, ಜೋಳ ಗೋಧಿ ಆಗಿರ್ಬೋದು, ಕಾಯಿಪಲ್ಯ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಇವೆಲ್ಲ ಏನ್ ಮಾಡ್ತಾವ? ದೇಹಕ್ಕೆ ರೋಗ ಬರದಂತೆ ತಡೆಗಟ್ತಾವ. ಕೇಳಿ ಒಂದ್ ನಿಮಿಷ, ಆ ಹಾಲು ಐತಲ್ಲ, ಆ ಮೂರು ಕೆಲಸಗಳನ್ನ ಮಾಡತ್ ನೋಡ್ರಿ. ದೇಹಕ್ಕೆ ಶಕ್ತಿ ಕೊಡುತ್ತಾ, ದೇಹದ ಬೆಳವಣಿಗೆಯನ್ನು ಉಂಟು ಮಾಡುತ್ತಾ, ದೇಹಕ್ಕೆ ರೋಗ ಬರದಂತೆ ತಡೆಗಟ್ಟುತ್ತಾ. ಯಾವುದು? ಹಾಲು. ಅದಕ್ಕೆ ಅದು ಏನಂತ ಕರೀತಾರ ಅಂದ್ರ ಸಂಪೂರ್ಣ ಆಹಾರ ಅಂತ ಕರೀತಾರ ಅವರು. ಏನಂತ ಕರೀತಾರ?
ಅಂತ ಸಂಪೂರ್ಣ ಆಹಾರವನ್ನ ಕುಡಿಯದ ಮೂರ್ತಿಗಳಿಗೆ ಎರೆದು ಏನ್ ಮಾಡ್ತೀವಿ ನಾವು? ವ್ಯರ್ಥವಾಗಿ ಮಾಡಕತ್ತೀವಲ್ವಾ?
ತೋ ತಗೋರಿ.
ಆ ಅದನ್ನ ನಾವು ಸೇವನೆ ಮಾಡಿದ್ರ ನಮ್ಮಲ್ಲಿ ಶಕ್ತಿ ಬರುತ್ತ, ದೇಹದ ಬೆಳವಣಿಗೆ ಆಗತ್ತ, ಅದ್ರ ಜೊತೆಗೆ ರೋಗಗಳು ಬರೋದಿಲ್ಲ. ಇಂಥ ಆಹಾರವನ್ನು ವ್ಯರ್ಥವಾಗಿ ಮಾಡಬಾರ್ದು ಅಂತ ಹೇಳಿ ಬಸವ ಬಸವಣ್ಣ ಹೆಸರು ಕೇಳಿರಿ ಎಲ್ಲರೂ? ಎಷ್ಟು ಜನ ಕೇಳಿರಿ? ವಚನ ಹೇಳ್ತೀರಿ ನೋಡ್ರ, ಇನ್ನೊಮ್ಮೆ ಕೇಳತ್ ನಾವ ಸುಳ್ಳು ಹೇಳ್ಬಾರ್ದು, ಹೌದಿಲ್ಲ? ಬಸವಣ್ಣವ್ರು ಹನ್ನೆರಡನೇ ಶತಮಾನದೊಳಗ ಹಾವಿಗೆ ಹಾಲನ್ನ ಎರಿಬಾರ್ದಂತ ಒಂದು ವಚನ ಹೇಳ ನೋಡ್ರಿ ಅಲ್ಲಿ. ಆ ವಚನ ಆ ವಚನ ಎಷ್ಟು ಜನರಿಗೆ ಬರ್ತಾ? ಎಲ್ಲಿ ನೋಡ್ರಿ, ಕುಡ್ಕೊಂತ ಅಲ್ಲಿ ನೋಡ್ರಿ, ಆ ವಚನ ಐತ್ ನೋಡ್ರಿ, ಒಂದು ವಚನ ಬರ್ತಾ ನೋಡ್ರಿ. ಎಷ್ಟ್ ಜನರಿಗೆ ಆ ವಚನ ಬರ್ತಾ? ಆ ವಚನ ನಾ ಹೇಳ್ತ ಕೇಳ್ರಿ, ಕುಡ್ಕೊಂತ ಕೇಳ್ರಿ. ನನ್ ಕಡೆ ಕಿವಿ ಮತ್ತು ಮನಸ್ಸು ನನ್ ಕಡೆ ಕೊಡ್ರಿ, ಬಾಯಿ ಹಾಲಿನ ಕಡೆ ಕೊಡ್ರಿ. ಹಾ, ಕಲ್ಲ ನಾಗರ ಕಂಡರೆ ಹಾಲ ನೆರೆಯಂಬರಯ್ಯ. ನೋಡಲ್ಲಿ ನಾವು ನಾ ಹೇಳೋದು ಕರೆಕ್ಟ್ ಐತೆ ನೋಡ್ಬೇಕು, ತಪ್ಪು ಹೇಳಿದ್ ಹೇಳ್ಬೇಕು, ಅದು ನೋಡ್ಲಾರ ಹೇಳತ್ ನೋಡ. ಹಾ, ಕಲ್ಲ ನಾಗರ ಕಂಡರೆ ಹಾಲನ್ ಎರೆಯಂಬರಯ್ಯ, ದಿಟ್ಟದ ನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬರಯ್ಯ, ಉಂಬ ಜಂಗಮ ಮನೆಗೆ.
ರೇಯಾನ, ಅಲ್ಲಿಂದ ಫೋಟೋ ತೆಗಿ ಬರ್ತದ. ಎಲ್ಲ ಟೀಚರ್ಸು ಅಷ್ಟ್ರು ಬರ.
ಶನಿವಾರ ಪಟ್ಟಣದ ಆಶ್ರಯ ಬಡಾವಣೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಸಿರು ತೋರಣ ಬಳಗದಿಂದ ನಾಗರ ಪಂಚಮಿ ನಿಮಿತ್ತ ಹಮ್ಮಿಕೊಂಡಿದ್ದ ಬಸವ ಪಂಚಮಿಯ ಹಾಲು ಕುಡಿಯುವ ಹಬ್ಬ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಲ್ಲಿನ ನಾಗರಕ್ಕೆ ಹಾಲೆರೆಯುವುದನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಖಂಡಿಸಿ ಚಳುವಳಿ ನಡೆಸಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ಅಮೂಲ್ಯವಾದ ಹಾಲು ಸಮತೋಲನ ಆಹಾರವಾಗಿದೆ. ಪೌಷ್ಟಿಕಾಂಶ ಖನಿಜಗಳು ಹೊಂದಿರುವ ಹಾಲನ್ನು ಕಲ್ಲಿಗೆ ಹಾಕದೆ ನಾವು ಕುಡಿದರೆ ದೇಹ ಶಕ್ತಿ ಪಡೆಯುತ್ತದೆ ಎಂದರು. ಹಸಿರು ತೋರಣ ಬಳಗದ ಅಧ್ಯಕ್ಷ ಬಿ ಎಚ್ ಬಳಬಟ್ಟಿ ಮಾತನಾಡಿ, ಪೌಷ್ಟಿಕಾಂಶಗಳ ಕೊರತೆಯಿಂದ ಮಕ್ಕಳು, ಬಾಣಂತಿಯರು ಸಾವನ್ನಪ್ಪಿದ ವರದು ವರದಿ ಓದುತ್ತಿದ್ದೇವೆ. ಅಮೂಲ್ಯವಾದ ಹಾಲನ್ನು ಕಲ್ಲಿಗೆ ಎರೆಯದೆ ಅದನ್ನು ಎಲ್ಲರೂ ಕುಡಿದು ಆರೋಗ್ಯವಂತರಾಗಬೇಕು ಎಂದರು. ಹಸಿರು ತೋರಣ ಗೆಳೆಯರ ಬಳಗದ ಸಂಚಾಲಕ ಮಹಾಬಲೇಶ್ವರ ಗಡೇದ್ ಮಾತನಾಡಿ, ಹಸಿರು ತೋರಣ ಗೆಳೆಯರ ಬಳಗವು ಪರಿಸರ ಸಂರಕ್ಷಣೆ ಜೊತೆ ಜೊತೆಯಲ್ಲಿಯೇ ಸಮಾಜದಲ್ಲಿ ಬೇರೂರುವ ಮೌಢ್ಯಗಳನ್ನು ಕಡಿಮೆ ಮಾಡಲು ಮತ್ತು ಆಹಾರದ ಮಹತ್ವ ಸಾರುವ ಕೆಲಸ ಮಾಡುತ್ತಿದೆ ಎಂದರು. ಬಳಗದ ಮಾಜಿ ಅಧ್ಯಕ್ಷ ರವಿ ಗೂಳಿ ಮಾತನಾಡಿ, ಸಮಾಜದಲ್ಲಿ ಮನೆ ಮಾಡಿರುವ ಅನಿಷ್ಟಗಳು, ಮೂಢನಂಬಿಕೆಗಳು ಕ್ರಮೇಣ ಕಡಿಮೆಯಾಗುತ್ತಾ ನಡೆದಿವೆ ಎಂದರು. ಡಾಕ್ಟರ್ ವೀರೇಶ್ ಇಟಗಿ ಮಾತನಾಡಿದರು.
ಈಗ ನೀವು ದಿನಾಲು ಮುಂಜಾನೆ ಊಟ ಮಾಡಿ ಬಂದಿರ್ತೀರಿ, ಇಲ್ಲಿ ಹಾಲು ಕುಡಿಸ್ತಾರೆ ನಿಮ್ಗೆ, ಹೌದಿಲ್ಲ? ಯಾಕೆ ಊಟ ಮಾಡಿ ಬಂದಿರ್ತಾರಲ್ಲ, ಮತ್ತೆ ಯಾಕೆ ಹಾಲು ಕುಡಿಸ್ತಾರೆ ನಿಮ್ಗೆ? ಹ್ಮ್ ಶಕ್ತಿ ಬರಲಿ ಅಂತ, ಹೌದಿಲ್ಲ? ಅದ್ರೊಳಗೆ ಅದು ಪರಿಪೂರ್ಣ ಆಹಾರ ಅಂತಾರ ಅದಕ್ಕೆ. ಹಾಲು ಒಂದು ಪರಿಪೂರ್ಣ ಆಹಾರ, ಅದು ನಮ್ಮ ದೇಹಕ್ಕೆ ಬಹಳ ಮುಖ್ಯ ಐತಿ. ಅದ್ರೊಳಗ ಆ, ಖಜ- ಖನಿಜಾಂಶಗಳು, ಪ್ರೋಟೀನು, ಕಾರ್ಬೋಹೈಡ್ರೇಟು, ಫ್ಯಾಟು ಎಲ್ಲ ನಮಗೆ ಏನೇನು ಉಪಯುಕ್ತ ಅದಾವು ಎಲ್ಲ ಅದಾವು. ಅದಕ್ಕೆ ಅದನ್ನ ವ್ಯರ್ಥ ಮಾಡಬಾರ್ದು. ಅದ್ರ ಸಲುವಾಗ ನಾವು ಇದೊಂದು ಈ ಹಮ್ಮಿಕೊಂಡಿವಿ. ನೀವು ನಿಮ್ಮ ಮನೆಯೊಳಗ ನಿಮ್ಮ ತಾಯಿಯವರಿಗೆ ಮನ್ಯಾಗ ಎಲ್ಲರಿಗೂ ಹೇಳ್ಬೇಕು ಹೋಗಿ, ಹಿಂಗ ಬಂದಿದ್ರು ಹಸಿರು ತೋರಣದಿಂದ ಹಾಲಿನ ಗೆಡ್ಡೆ ಬಂತು, ಅದನ್ನ ನಾವೆಲ್ಲ ಕುಡಿಬೇಕು, ಅದನ್ನ ವ್ಯರ್ಥ ಮಾಡಬಾರ್ದು ಅಂತ ನೀವು ಮನ್ಯಾಗ ಹೋಗಿ ಹೇಳ್ಬೇಕು. ತಿಳಿತಿಲ್ಲ ಅಂದ್ರೆ ನಾವು ಈ ಕಾರ್ಯಕ್ರಮ ಮಾಡಿದ್ವಿ.
ಹಸಿರು ತೋರಣ ಗೆಳೆಯರ ಬಳಗದ ಕಾರ್ಯದರ್ಶಿ ಅಮರೇಶ್ ಗುಳಿ, ಗಣ್ಯರಾದ ರಾಮು ಪೂಜಾರಿ, ಮಾಜಿ ಅಧ್ಯಕ್ಷ ಕೆಆರ್ ಕಾಮ್ಟೆ, ನಾಗಭೂಷಣ್ ನಾವದಗಿ, ಅಶೋಕ್ ರೇವಡಿ, ರಾಜಶೇಖರ್ ಕಲ್ಯಾಣಮಠ್, ಗೌರವಾಧ್ಯಕ್ಷ ಜಿಎಂ ಹುಲಗನ್ನಿ, ಸದಸ್ಯರಾದ ಮಲ್ಲಿಕಾರ್ಜುನ ಬಾಗೇವಾಡಿ, ಮುಖ್ಯ ಗುರುಗಳಾದ Channappa Chitragi, B M Palyad, Suresh Kalal, Ravi Tadsad, doctor Vijaykumar Guli, Veeresh Hampanagoudar, doctor Chandrashekhar Shivagimath, Virupakshi Pattar, Vishwanath Patil, ಶಿಕ್ಷಕರಾದ ಸರೋಜಾ ಕಿತ್ತೂರ್, ಶಾರದಾ ಮಹಾಂತನವರ್, ರಾಜೇಶ್ವರಿ ಜಂಗಿನ್, ಅಕ್ಕಮಹಾದೇವಿ ಕುರ್ಜೋಗಿ, ಗೀತಾ ಕೋಳೂರ್ ಸೇರಿದಂತೆ ಹಸಿರು ತೋರಣ ಗೆಳೆಯರ ಬಳಗದ ಸದಸ್ಯರು ಇದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.